ಒಬ್ರು ಮುಂದಿನ ದಿನಗಳಲ್ಲಿ ಮಂತ್ರಿ ಆಗ್ತಾರೆ ಅಂದ್ಬಿಟ್ಟು ಇವರು ಹೊಟ್ಟೆವ್ರಿಗೆ ಅವ್ರಿಗೆ ಒಂದು ಕೆಟ್ಟ ಹೆಸರು ಬರ್ಲಿ ಅಂದ್ಬಿಟ್ಟು ಯೂಟ್ಯೂಬ್ಗಳಲ್ಲಿ ಆದಿ ಬೀದಿಲೆಲ್ಲ ಮಾತಾಡ್ತಾರಲ್ಲ, ಎಷ್ಟು ಸರಿ? ಅವ್ರು ಏನ್ ತಪ್ಪು ಮಾಡೋರಂತ ಇವ್ರು ಆಪಾದನೆ ಮಾಡ್ಬೇಕು? ನಾವು ಕೂಡ ಮೊನ್ನೆ ಹೋರಾಟ ಮಾಡಕ್ ನಾವು ತಯಾರಿದ್ವಿ. ನಮ್ಮ MLA ಅವರು ಅನಿಲ್‌ಚಿಕ್ಕಮಾದರ್ ಅವರು ಯಾವುದೇ ಕಾರಣಕ್ಕೂ ಬೇಡ, ಅಷ್ಟು ಮುದ್ದ ವ್ಯಕ್ತಿ. ನಾವಾರು ಒಂದ್ ಸ್ವಲ್ಪ ಏರ್ತೋಣಿಲಿ ಮಾತಾಡ್ತೀವಿ, ಅವರು ಒಬ್ಬ ವ್ಯಕ್ತಿಗೂ ಕೂಡ ಏಕವಚನದಲ್ಲಿ ಮಾತಾಡ ಅಂತ ಶುದ್ಧವಾದ ವ್ಯಕ್ತಿಗೆ ಇವರು ಆರೋಪ ಮಾಡ್ತಾರಲ್ಲ, ದೇವ್ರು ಒಳ್ಳೇದ್ ಮಾಡ್ತಾರೆ. ಈಗ 100 ಈಗ MLA ಆಗಕ್ಕೆ ತುಂಬಾ ಜನ ಆಸೆ ಪಡ್ತಾರೆ, ಯಾರಾದ್ರೂ ಒಬ್ರು ಗೆಲ್ಲೇ ಇಲ್ಲ. ಅಲ್ಲಿ ಈಗ ಹೊಸ ಕ್ಯಾಂಡಿಡೇಟ್ಗಳು ಒಂದಷ್ಟು ಜನ ಬಂದವರು, ದುಡ್ಡು ಕಾಸು ಇರೋರು, ಏನೋ ದುಡ್ಡು ಇರೋದಕ್ಕೆ ನಾನು ಗೆದ್ದು ಬಿಡ್ಬೋದು, ಮಟ್ಬಿಡ್ಬೋದು ಅಂತ ಬಂದು ಇಲ್ಲಿ ಮೈಸೂರು, ಚಾಮರಾಜನಗರ, ಮಂಡ್ಯ ಜಿಲ್ಲೆ ಭಾಗದಲ್ಲಿ ಲೋಕಲ್ ಅವ್ರಿಗೆ ಗೆಲ್ಸೋದು ಹೊರತು ಹೊರಗಡೆ ಬಂದವ್ರಿಗೆ ಗೆಲ್ಸಲ್ಲ. ಅವ್ರುಗಳು ಏನೋ ಒಂದಷ್ಟು ಎಷ್ಟು ಬಿಡಿಗಾಸು ಕೊಟ್ಟು ಹೇಳಿಕೆ ಕೊಡ್ಸು ಅಪಪ್ರಚಾರ ಮಾಡ್ತಾರೆ ಹೊರತು ಇಡೀ ಕೋಟೆ ಜನ ಇವತ್ತು ಅನಿಲ್‌ಚಿಕ್ಕಮಾದರ್ ಅವರ ಬೆನ್ನಿಂದ ಇದೆ. ರಾಜಕಾರಣ ಆದ್ಮೇಲೆ ಇವೆಲ್ಲ ವಿರೋಧ ಪಕ್ಷದವರೆಲ್ಲ ಕಾಮನ್ ಅಲ್ವೇ, ಇವೆಲ್ಲ ಫೈಟ್ ಮಾಡ್ಲೇಬೇಕು. ಯಾವುದೇ ಕಾರಣಕ್ಕೂ ಅವ್ರು ಕುಗ್ಗಲ್ಲ. ಇನ್ನೂ ಕೂಡ ಒಂದು ಶಕ್ತಿ ಕೊಟ್ಟಂಗೆ, ನಮ್ಮ ಒಂದು ಎಚ್ಚರಿಕೆ ಕೊಟ್ಟಂಗೆ. ಯಾರು ಈ ಡೋಂಗಿಗಳು ಪ್ರೆಸ್ ಮೀಟ್ ಮಾಡ್ಕೊಂಡು MLA ಅವ್ರ ಮೇಲೆ ಹೇಳ್ತಾವ್ರೆ, ಏನ್ ಹೇಳಿ, ಏನು ಒಂದು ಸಣ್ಣ ಕ್ಲೂ ಇಲ್ದೇನೆ ಹಿಂಗ್ ಅಪಪ್ರಚಾರ ಮಾಡ್ತಾರಲ್ಲ ಅಂತವ್ರೆಲ್ಲ ಇರಬೇಕು. ನಮ್ಗೆ ಎಚ್ಚರಿಕೆ ಕೊಟ್ಟಂಗೆ. ಯಾಕೆ ನಾವೇನು ಈಗ MLA ಅವ್ರ ಹತ್ರ ಪರ್ಮಿಷನ್ ಏನು ಕೊಟ್ಟಿಲ್ಲ ರೆಸಾರ್ಟ್ಗಳಿಗೆ, ಅವ್ರಿಗೊಂದು ಎಚ್ಚರಿಕೆ ಕೊಟ್ಟಂಗೆ ನಾವು ಹುಷಾರಾಗಿರ್ಬೋದಲ್ಲ ಮುಂದೆ. ಖಂಡಿತವಾಗ್ಲೂ ಅವ್ರಿಗೆ ಆ ವಾಯ್ಸ್ ಯಾಕೆ ಬರ್ತಾ ಇದೆ, ನಾನೇನು ತಪ್ಪು ಮಾಡಿಲ್ಲ ಅಂತ ಯಾಕೆ ಹೇಳ್ತಾವ್ರೆ? 25 ವರ್ಷ ಅವರು ಶಾಸಕರಾಗಿರೋದು ಫ್ಯಾಮಿಲಿ, ಅವ್ರ ತಂದೆ 3 ಸತಿ, ಮಗ 2 ಸತಿ. ಸುಮ್ನೆ ಅವ್ರ ಹೆಸರು ಕಪ್ಚುಕ್ಕಿ ಬಂದ್ರೆ ಅವ್ರಿಗೆ ಹೊಟ್ಟೆ ಉರಿಯಲ್ಲ. ಅವ್ರು ಅಷ್ಟು ಸ್ವಚ್ಛ ರಾಜಕಾರಣಿ, ಒಳ್ಳೆ ರಾಜಕಾರಣಿ ಅಂದ್ಬಿಟ್ಟು DC ಅವ್ರು ದೂರ್ ಕೊಟ್ಟವ್ರೆ ಅನಿಲ್ ಅವರು. ಇವತ್ತು ನಮ್ಮ ಅನಿಲ್‌ಚಿಕ್ಕಮಾದರ್ ಅವರು ಎರಡನೇ ಸತಿ ಶಾಸಕರಾಗವ್ರೆ ಅಂದ್ಬಿಟ್ಟು ಹೊಟ್ಟೆ ಉರಿಯಿಂದ ವಿರೋಧ ಪಕ್ಷದವರು ಬೇರೆ ಬೇರೆ ಎತ್ತು ಕಟ್ಟಿ ಸುಳ್ಳು ಆರೋಪ ಮಾಡ್ತಾರೆ. ಏನು ಚಿಕ್ಕಮಾದಣ್ಣವರು ಯಾವ ರೀತಿ ಹೆಜ್ಜೆ ಇಟ್ಕೊಂಡು ಹೋಗ್ತಿದ್ರು ಒಂದು ಸಮಾಜಮುಖಿ ಕಾರ್ಯಕ್ರಮ, ಅವ್ರ ಮಗನೂ ಕೂಡ ಅದೇ ರೀತಿ ಹೋಗ್ತಾವ್ರೆ. ಇವತ್ತು ಅಷ್ಟು ಜನ ಕೋಟೆಯಲ್ಲಿ ಎರಡೆರಡು ಸತಿ MLA ಮಾಡ್ಬೇಕು, ಕೊರೋನಾ ಟೈಮಲ್ಲಿ ಎಲ್ಲ ಉಸ್ಕೊಂಡ್ಬಿಟ್ರು ರಾಜಕಾರಣಿ. ಆದ್ರೆ ಅಂತಂದ್ರೆ ಇವರು ಮುಂದೆ ನಿಂತು ಇವತ್ತು ಕೊರೋನಾ ಕಿತ್ಕೊಳ್ ಕೊಟ್ಟಲ್ಲ, ಅದೇ ಸಾಕ್ಷಿ, ಅದೇ ಗುರುತು, ಇವ್ರು ಗೆದ್ದಿರೋದಕ್ಕೆ ಅದೇ ಗುರುತು. ಹಾಗಾಗಿ ಅವ್ರ ಬೆನ್ನಿಂದ ನಾವು ಇರ್ತೀವಿ, ಅವ್ರಿಗೆ ಒಳ್ಳೇದಾಗ್ಲಿ, ಮುಂದಿನ ದಿನ ಸಚಿವರಾಗಬೇಕು ಅಂತ ನಾನು ಹಾರೈಸ್ತೀನಿ. ಆರೋಪಗಳು ಸುಳ್ಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಅನಿಲ್‌ಚಿಕ್ಕಮಾದರವರು, ಅವರ ಚಿಕ್ಕಮಾದಣ್ಣರವರು ಒಂದು 5 ಜಿಲ್ಲೆಗೆ ನಮ್ಮ ನಾಯಕ ಜನಾಂಗಕ್ಕೆ ಲೀಡ್ರು, ಮತ್ತು ಪ್ರತಿಯೊಂದು ಸಮಾಜಕ್ಕೆ ಗೌರವಿಸ್ಕೊಂಡು ಬೆಳೆದಿರೋ ವ್ಯಕ್ತಿ ಯಾರು ನಮ್ಮ ಚಿಕ್ಕಮಾದಣ್ಣ. ಅವ್ರ ರೀತಿನ ಅವ್ರ ಮಗನೂ ಕೂಡ ಇರೋದು. ಈಗ ಅವರು ಒಳ್ಳೆಯವರು ಕೆಟ್ಟವರು ಅನ್ನೋಕ್ಕೆ ಅವ್ರ ರಾಜಕಾರಣನೇ ಸಾಕ್ಷಿ, ಅವ್ರ ಹೆಜ್ಜೆ ಗುರುತೇ ಸಾಕ್ಷಿ ಚಿಕ್ಕಮಾದಣ್ಣವರು. ಈಗ ಚಿಕ್ಕಮಾದಣ್ಣವರು 2 ಸತಿ MLA, 1 ಸತಿ MLA.
ಅನಿಲ್ ಅವರು 2 ಸತಿ ಶಾಸಕರು, ಟೋಟಲ್ 25 ವರ್ಷ ಕೂಡ, 25 ವರ್ಷ ಆಡಳಿತ ಮಾಡವ್ರೆ ಶಾಸಕರಾಗಿ. ಅವರು ಸುಮ್ಮನೆ ಆಡಳಿತ ಮಾಡೋಕ್ಕಾಗುತ್ತಾ? ಜನ ಒಪ್ಪಬೇಕು ಅಂದರೆ ಇಡೀ ಜನಗಳನ್ನ ನಾವು ಗೆಲ್ಲಬೇಕು. ಯಾವ ರೀತಿ ಗೆಲ್ಲಬೇಕು? ದುಡ್ಡು ಕಾಸಲ್ಲಂತೂ ಗೆಲ್ಲಕ್ಕಾಗಲ್ಲ, ಒಳ್ಳೆ ತಂದಲ್ಲೇ ಗೆಲ್ಲಬೇಕು. ಅಂಥದ್ರಲ್ಲಿ ಇವತ್ತು ನಮ್ಮ ಅನಿಲ್ ಚಿಕ್ಕಮಾದರವರು ಎರಡನೇ ಶಾಸಕರಾಗವ್ರೆ ಅಂದ್ಬಿಟ್ಟು ಹೊಟ್ಟೆ ಉರಿಯಿಂದ ವಿರೋಧ ಪಕ್ಷದವರು ಬೇರೆ ಬೇರೆಯವ್ರಿಗೆ ಎತ್ತು ಕಟ್ಟಿ ಸುಳ್ಳು ಆರೋಪ ಮಾಡ್ತಾವ್ರೆ. ಅವ್ರಿಗೆ ಯಾವುದೇ ರೆಸಾರ್ಟ್ಗೂ ಅಲ್ಲಿ ಕಟ್ಟಿರೋದಕ್ಕೂ ಇವ್ರಿಗೂ ಸಂಬಂಧ ಇಲ್ಲ. ಲೈಸೆನ್ಸ್ ಕೊಡೋಕ್ಕೆ ಶಾಸಕರು ಕೊಡಲ್ಲ. ಅಲ್ಲಿದ ಆದಂಥ ಒಂದು 20 ಇಲಾಖೆಗಳು ಬರುತ್ತೆ. ಆ 20 ಇಲಾಖೆ ಪರ್ಮಿಷನ್ ತಗೊಂಡು ಮಾಡಬೇಕು ಹೊರ್ತು ಶಾಸಕರು ಏನೂ ಮಾಡೋಕ್ಕಾಗಲ್ಲ. ಈಗ ಶಾಸಕರ ಹೆಸರಲ್ಲಿ ಏನಾರು ರೆಸಾರ್ಟ್ ಇದೆಯಾ ಆರೋಪ ಮಾಡೋಕ್ಕಿಲ್ಲ? ಅವ್ರ ಕುಟುಂಬದ ಏನಾರು ರೆಸಾರ್ಟ್ ಇದೆಯಾ ಆರೋಪ ಮಾಡೋಕ್ಕೆ? ಏನೂ ಇಲ್ಲ. ಒಬ್ಬರು ಮುಂದಿನ ದಿನಗಳಲ್ಲಿ ಮಂತ್ರಿ ಆಗ್ತಾರೆ ಅಂದ್ಬಿಟ್ಟು ಇವರು ಹೊಟ್ಟೆವ್ರಿಗೆ ಅವ್ರಿಗೆ ಒಂದು ಕೆಟ್ಟ ಹೆಸರು ಬರಲಿ ಅಂದ್ಬಿಟ್ಟು ಯೂಟ್ಯೂಬ್ಗಳಲ್ಲಿ ಆದಿ ಬೀದಿಲೆಲ್ಲ ಮಾತಾಡ್ತಾರಲ್ಲ, ಎಷ್ಟು ಸರಿ? ಅವ್ರು ಏನು ತಪ್ಪು ಮಾಡೋರಂತ ಇವ್ರು ಆಪಾದನೆ ಮಾಡಬೇಕು? ನಾವು ಕೂಡ ಮೊನ್ನೆ ಹೋರಾಟ ಮಾಡೋಕ್ಕೆ ನಾವು ತಯಾರಿದ್ವು. ನಮ್ಮ MLA ಅವರು ಅನಿಲ್ ಚಿಕ್ಕಮಾದರವರು ಯಾವುದೇ ಕಾರಣಕ್ಕೂ ಬೇಡ ಅಂತ. ಅಷ್ಟು ಮುದ್ದ ವ್ಯಕ್ತಿ. ನಾವಾರು ಒಂದು ಸ್ವಲ್ಪ ಏರ್ತೋನಿಲ್ಲಿ ಮಾತಾಡ್ತೀವಿ, ಅವರು ಒಬ್ಬ ವ್ಯಕ್ತಿಗೂ ಕೂಡ ಏಕವಚನದಲ್ಲಿ ಮಾತಾಡ ಅಂಥ ಶುದ್ಧವಾದ ವ್ಯಕ್ತಿಗೆ ಇವರು ಆರೋಪ ಮಾಡ್ತಾರಲ್ಲ, ದೇವ್ರು ಒಳ್ಳೇದು ಮಾಡ್ತಾನ? ಅವ್ರದ್ದೇನಾರು ಪ್ರಾಪರ್ಟಿ ಇದ್ದರೆ ನೀವು ಆರೋಪ ಮಾಡಿ, ತಪ್ಪಲ್ಲ. ನೋಡಿ, ಸ್ವತಂತ್ರ, ಯಾರ ಮೇಲೆ ಬೇಕಾದ್ರೂ ಆಪಾದನೆ, ಅದು ಸತ್ಯ ಆಪಾದನೆ ಮಾಡಬೇಕು ಹೊರ್ತು ಸುಮ್ಮನೆ ಅದು ಯಾರೋ ರೆಸಾರ್ಟ್ ಕಡೆ ಇವ್ರಿಗೂ ರೆಸಾರ್ಟ್ಗೂ ಸಂಬಂಧ ಏನು? ಇವ್ರಿಗೂ ರೆಸಾರ್ಟ್ಗೂ ಸಂಬಂಧ ಏನು? ಏನು ಏಕವಚನದಲ್ಲಿ ಮಾತಾಡ್ತಾರೆ ಅಂದರೆ ಬಳೆ ತೊಟ್ಕೊಂಡಿದ್ದೀವ ನಾವು? ನಾವು ಅಪ್ಪನಾಗ ಮಾತಾಡ್ತೀವಿ, ಆದರೆ ಶಾಸಕರು ಬೇಜಾರು ಮಾಡ್ಕೊತಾರೆ ಅಂತ ನಾವೇನು ಮಾತಾಡೋಕೆ ಹೋಗ್ತಾ ಇಲ್ಲ. ಈಗ ಅವರೇ ದೂರು ಕೊಟ್ಟವ್ರೆ DC ಅವ್ರಿಗೆ, ಯಾವುದು ಇನ್ಲೀಗಲ್ ಆಗೈತೆ ಅದನ್ನು ಡೆಮಾಲಿಷ್ ಮಾಡಿ ಅಂತ ಹೇಳವ್ರೆ. ಯಾರು ಹೇಳ್ತಾರೆ? ಯಾರಿಗೆ ಬರ್ತದೆ ಆ ತಾಕತ್ತು? ಇವರು ಒಳ್ಳೆತನ ಇರೋದಕ್ಕೆ ಆ ತಾಕತ್ತಿರೋದು. ಇವತ್ತು HD ಕೋಟೆಯಲ್ಲಿ ಇತಿಹಾಸದಲ್ಲಿ 2 ಸತಿ ಯಾರು ಗೆಲ್ಲಕ್ಕಾಗ್ತಾ ಇರಲಿಲ್ಲ. ಇವತ್ತು ಅನಿಲ್ ಚಿಕ್ಕಮಾದವರು ಗೆದ್ದವ್ರೆ ಅಂದರೆ ಅವ್ರು ಒಳ್ಳೆತನ ಕಾಪಾಡೈತೆ. ಅವರು ಜನ ಸೇವೆ, ಜನ ನಾಯಕರು. ಅವರು ಪ್ರತಿಯೊಂದು ಸಮಾಜನ ಪ್ರೀತಿಸೋ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಅನಿಲ್ ಚಿಕ್ಕಮಾದು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ನಾವು. ಅಂಥ ವ್ಯಕ್ತಿಗೆ ಇವರು ಆಪಾದನೆ ಮಾಡ್ತಾರೆ ಏಕವಚನದಲ್ಲಿ, ಅಷ್ಟು ಹೀನಾಯವಾಗಿ ಮಾತಾಡ್ತಾರಲ್ಲ, ನಮಗೆ ಬೇಸರ ಆಗಲ್ವ? ಏನೋ ಅವರು ಈಗ ಮಾತಾಡ್ದವ್ರಿಗೆಲ್ಲ ಏನೋ ಅವ್ರ ಅಪ್ಪಂಗೆ ನಾವು ಮಾತಾಡ್ತೀವಿ, ಆದರೆ ಯಾಕೆ ಅಂದರೆ ಅನಿಲ್ ಅವ್ರಿಗೋಸ್ಕರ ಸುಮ್ಮನಿದ್ದೀವಿ ಅಷ್ಟೆ. ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಅವ್ರ ಮೇಲೆ ಆಪಾದನೆ ಆಗಲಿ, ಎಡ್ಲಾಂಗ್ ಆಗಿ ಮಾತಾಡೋದೇನಾದ್ರು ನಮ್ಮ ಕಣ್ಣಿಗೆ ಬಂದರೆ ನಾವು ಅವ್ರ ಅಪ್ಪನಂಗೆ ಮಾತಾಡ್ತೀವಿ. ಈಗ ನೂರಕ್ಕೆ ನೂರು ಈಗ MLA ಆಗೋಕ್ಕೆ ತುಂಬ ಜನ ಆಸೆ ಪಡ್ತಾರೆ. ಯಾರಾದರೂ ಒಬ್ಬರು ಗೆಲ್ಲೇಬೇಕು. ಅಲ್ಲೀಗ ಹೊಸ ಕ್ಯಾಂಡಿಡೇಟ್ಗಳು ಒಂದಷ್ಟು ಜನ ಬಂದವ್ರೆ, ದುಡ್ಡು ಕಾಸು ಇರೋರು, ಏನೋ ದುಡ್ಡು ಇರೋದಕ್ಕೆ ನಾನು ಗೆದ್ಬಿಡ್ಬೋದು, ಮಟ್ಬಿಡ್ಬೋದು ಅನ್ಕೊಂಬಂದವ್ರೆ. ಇಲ್ಲಿ ಮೈಸೂರು, ಚಾಮರಾಜನಗರ, ಮಂಡ್ಯ ಜಿಲ್ಲೆ ಭಾಗದಲ್ಲಿ ಲೋಕಲ್ ಅವ್ರಿಗೆ ಗೆಲ್ಸೋದು ಹೊರ್ತು ಹೊರಗಡೆ ಬಂದವ್ರಿಗೆ ಗೆಲ್ಸಲ್ಲ. ಅವ್ರುಗಳೇನೋ ಒಂದಷ್ಟು ಎಷ್ಟು ಬಿಡುಗಾಸುಗಳು ಕೊಟ್ಟು ಹೇಳಿಕೆ ಕೊಡ್ಸು ಅಪಪ್ರಚಾರ ಮಾಡ್ತಾರೆ ಹೊರ್ತು ಇಡೀ ಕೋಟೆ ಜನ ಇವತ್ತು ಅನಿಲ್ ಚಿಕ್ಕಮಾದರವರ ಬೆನ್ನಿಂದೆ ಇದೆ, ನಮ್ಮ ಚಿಕ್ಕಮಾದಣ್ಣರವರ ಕುಟುಂಬದ ಬೆನ್ನಿಂದೆ ಇದೆ. ಇವು ಯಾವ ಲತಾಡುಗಳು ಒಂದು ಎರಡು ಮಾತಾಡ್ತವೆ ಅಂದೇಟ್ಗೆ ಅವ್ರಿಗೆ ಏನೂ ಆಗಲ್ಲ. ನೂರಕ್ಕೆ ನೂರು ಅಪಪ್ರಚಾರನೇ ಮಾಡ್ತಾರದು. ಏನಾದ್ರು ಒಂದು ಸತ್ಯ ಇರಬೇಕು ಅಲ್ವೇ? ಈಗ ಅನಿಲ್ ಚಿಕ್ಕಮಾದವ್ರದ್ದು ಏನಾದ್ರು ಒಂದು ಗುರ್ತಿರ್ಬೇಕಲ್ಲ. ಇಲ್ಲ ಅವ್ರಿಗೆ ಪರ್ಮಿಷನ್ ಕೊಟ್ಟವ್ರು ಅವ್ರ ಲೆಟ್ರಲ್ಲಿ ಆಪಾದನೆ ಮಾಡಿ, ಇಲ್ಲ ಅವ್ರ ಸಂಬಂಧಿಕರದ್ದು ಏನಾದ್ರು ಹೋಟ್ಲ್ ಇದೆಯಾ ಆಪಾದನೆ ಮಾಡಿ. ಏನು ಅಂತ ಏನು ದರಿದ್ರ ಇಲ್ಲ, ಅವ್ರು ರೆಸಾರ್ಟ್ ಮಾಡೋ ಅಷ್ಟು ಏನು ದರಿದ್ರ ಇಲ್ಲ. ಈಗಲೂ ಕೂಡ ನಾವೇ ಹೇಳ್ತಾ ಇದೇವಲ್ಲ, ಇನ್ಲೀಗಲ್ ಆಗಿ ಯಾವ್ದು ಮಾಡಿ ಡೆಮಾಲಿಷ್ ಮಾಡಲಿ. MLA ಅವ್ರ ಹೆಸರು ಯಾಕೆ ಕೇಳಬೇಕು? ಅವ್ರು ಏನು ಮಾಡೋರೆ? ಈ ರೆಸಾರ್ಟ್ಗೂ MLA ಅವ್ರಿಗೆ ಏನು ಸಂಬಂಧ? ಏನು ಅವ್ರು ಬೆಳಿಬಾರ್ದ? ಒಬ್ಬ ಬ್ಯಾಕ್ವರ್ಡ್ ಮನುಷ್ಯ ಬೆಳಿಬಾರ್ದ? ಖಂಡಿತವಾಗ್ಲೂ ಅವ್ರಿಗೆ ಆ ವಾಯ್ಸ್ ಯಾಕೆ ಬರ್ತಾ ಇದೆ? ನಾನೇನು ತಪ್ಪು ಮಾಡಿಲ್ಲ ಅಂತ ಯಾಕೆ ಹೇಳ್ತಾವ್ರೆ? 25 ವರ್ಷ ಅವರು ಶಾಸಕರಾಗಿರೋದು ಅವ್ರ ಫ್ಯಾಮಿಲಿ, ಅವ್ರ ತಂದೆ 3 ಸತಿ, ಮಗ 2 ಸತಿ. ಸುಮ್ಮನೆ ಅವ್ರ ಹೆಸರು ಕಪ್ಚುಕ್ಕಿ ಬಂದ್ರೆ ಅವ್ರಿಗೆ ಹೊಟ್ಟೆ ಉರಿ ಅಲ್ವಾ? ಅವ್ರು ಅಷ್ಟು ಸ್ವಚ್ಛ ರಾಜಕಾರಣಿ, ಒಳ್ಳೆಯ ರಾಜಕಾರಣಿ ಅಂದ್ಬಿಟ್ಟು DC ಅವ್ರಿಗೆ ದೂರ ಕೊಟ್ಟವ್ರೆ ಅನಿಲ್ ಅವರು. ರಾಜಕಾರಣ ಆದಮೇಲೆ ಇವೆಲ್ಲ ವಿರೋಧ ಪಕ್ಷದವರೆಲ್ಲ ಕಾಮನ್ ಅಲ್ವೇ, ಇವೆಲ್ಲ ಫೈಟ್ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಅವ್ರು ಕುಗ್ಗಲ್ಲ. ಇನ್ನೂ ಕೂಡ ಒಂದು ಶಕ್ತಿ ಕೊಟ್ಟಂಗೆ, ನಮಗೆ ಒಂದು ಎಚ್ಚರಿಕೆ ಕೊಟ್ಟಂಗೆ. ಯಾರು ಈ ಡೋಂಗಿಗಳು ಪ್ರೆಸ್ ಮೀಟ್ ಮಾಡ್ಕೊಂಡು MLA ಅವ್ರ ಮೇಲೆ ಹೇಳ್ತಾವ್ರೆ, ಏನು ಹೇಳಿ, ಏನು ಒಂದು ಸಣ್ಣ ಕ್ಲೂ ಇಲ್ಲದೇನೆ ಹಿಂಗೆ ಅಪಪ್ರಚಾರ ಮಾಡ್ತಾರಲ್ಲ ಅಂಥವ್ರೆಲ್ಲ ಇರಬೇಕು. ನಮ್ಗೆ ಎಚ್ಚರಿಕೆ ಕೊಟ್ಟಂಗೆ. ಯಾಕೆ ನಾವೇನು ಈಗ MLA ಅವರು ಆ ಥರ ಪರ್ಮಿಷನ್ ಏನು ಕೊಟ್ಟಿಲ್ಲ ರೆಸಾರ್ಟ್ಗಳಿಗೆ, ಅವ್ರಿಗೊಂದು ಎಚ್ಚರಿಕೆ ಕೊಟ್ಟಂಗೆ ನಾವು ಹುಷಾರಾಗಿರ್ಬೋದಲ್ಲ ಮುಂದಕ್ಕೆ. ಅವ್ರು ಪ್ರೆಸ್ ಮೀಟ್ ಮಾಡಿರೋದು ಒಳ್ಳೇದೇ, ನಮ್ಗೆ ಎಚ್ಚರಿಕೆ ಬಂದಂಗಾಯ್ತು, ಸತ್ಯ ಗೊತ್ತಾಯ್ತು ಜನಕ್ಕೆ. ಇವರೆಲ್ಲ ಮಾಡ್ತಾ ಇರೋದೆಲ್ಲ ಸುಳ್ಳು, ಪೇಮೆಂಟ್ ಗಿರಾಕಿಗಳು ಪ್ರೆಸ್ ಮೀಟ್ ಮಾಡ್ತಾವ್ರೆ ಅನ್ನೋದು ಅವ್ರಿಗೆ ಪ್ರತಿಯೊಬ್ಬರಿಗೂ ಅರಿವಾಗಾಯ್ತು. ಯಾರೋ ಅನಿಲ್ ಚಿಕ್ಕಮಾದವ್ರಿಗೆ ಆಗದಿದ್ದವರು, ವಿರೋಧ ಪಕ್ಷದವರು ಎಲ್ಲ ಒಂದಷ್ಟು 4-5 ಜನ ಒಂದು ವ್ಯಾವಹಾರಿಕವಾಗಿ ಉದ್ಯಮಿಗಳು ಎಲ್ಲ ಸೇರಿ ಅಪಪ್ರಚಾರ ಮಾಡೋಕ್ಕೆ ಹೋರಾಟ ಮಾಡ್ತಾವ್ರೆ. ಇದು ಅನಿಲ್ ಚಿಕ್ಕಮಾದವ್ರವ್ರಿಗೆ ಒಂದು ಕೂದಲಷ್ಟು ತೊಂದರೆ ಆಗಲ್ಲ, ಏನಂದ್ರೆ ಏನೂ ಆಗಲ್ಲ. ಇಡೀ ಕೋಟೆ ಜನ ಅವ್ರ ಬೆನ್ನಿಂದ ಇದೆ. ಜಾತ್ಯತೀತ ವ್ಯಕ್ತಿ ಅದು ಯಾರಾದಿದ್ರೆ ನಮ್ಮ ಅನಿಲ್ ಚಿಕ್ಕಮಾದವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರ ವಿರುದ್ಧವಾಗಿ ಏನೇ ಹೋರಾಟ ಮಾಡಿದ್ರು ನಾವು ಅದು 100 ಪಟ್ಟು ಹೋರಾಟ ಮಾಡೋಕ್ಕೆ ತಯಾರಿದ್ದೀವಿ. ನಾವು ಅನಿಲ್ ಚಿಕ್ಕಮಾದವರು ಬೇಡ ಬೇಡ ಅಂತಾರೆ ಯಾವಾಗಲೂ ಹೋರಾಟ ಮಾಡೋದು ಬಿಡಿ, ಅವ್ರು ಏನಾದ್ರು ಮಾತಾಡ್ಕೊಳ್ಳಿ ಅಂತಾರೆ. ಯಾವುದೇ ಕಾರಣಕ್ಕೂ ನಾವು ಸೋರ್ಸಲ್ಲ. ಮುಂದಿನ ದಿನ ಅವ್ರ ಮೇಲೆ ಏನಾರು ಸುಳ್ಳು ಆಪಾದನೆ ಮಾಡಿದ್ರೆ ಅವ್ರ ವಿರುದ್ಧ ಕಾನೂನು ಕ್ರಮ ಏನು ಜರುಗಿಸ್ಬೇಕು ಜರುಗಿಸ್ತೀವಿ. ಅವ್ರ ಮುಂದಿನ ದಿನ ಅವ್ರ ಪರ ನಾವು ಎಷ್ಟು ಜನಾಂಗ, ನಾಯಕ ಜನಾಂಗ ಮತ್ತು ಜಾತ್ಯತೀತವಾಗಿ ಕಾಂಗ್ರೆಸ್ ಪಕ್ಷ ಬೆನ್ನಿಂದ ನಿಂತ್ಕೊಂಡು ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ತೀವಿ.
ಸರ್, ಶಾಸಕರ ವಿರುದ್ಧ ಇಷ್ಟೆಲ್ಲ
ಎಲ್ಲ ಈಗ MLA ಅವ್ರ ಪರವಾಗಿ ಮಾತಾಡ್ತಾವ್ರೆ ಪ್ರತಿಯೊಬ್ಬರು. ಏನು ಸತ್ಯ ಐತಿ, ಹಿಂಗೆಲ್ಲ ಪ್ರಚಾರ ಮಾಡ್ತಾವ್ರಲ್ಲ ಅಂತ ಹೇಳವ್ರೆ. ಇಡೀ ಕಾಂಗ್ರೆಸ್ ಪಕ್ಷ, ಇಡೀ ಎಲ್ಲ ಜನಾಂಗನೂ ಕೂಡ ಅವ್ರ ಬೆನ್ನಿಂದ, ಬ್ಯಾಕ್ವರ್ಡ್ ಜನಾಂಗ, ಪ್ರತಿಯೊಂದು ಜನಾಂಗನೂ ಕೂಡ ಅವ್ರ ಬೆನ್ನಿಂದ ಇದೆ. ಇಡೀ ನಾಯಕ ಸಮಾಜ ಕೂಡ ಅವ್ರ ಬೆನ್ನಿಂದ ಇದೆ. ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಆಪಾದನೆ ಮಾಡಿದ್ರೆ ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ. ಈಗ ನೋಡಿ, ನೀವು ಹೇಳಿದ್ದು ಸತ್ಯ. ಈಗ ಕೊರೋನಾ ಟೈಮಲ್ಲಿ ಅವ್ರ ಸ್ವಂತ ಪ್ರಾಪರ್ಟಿನ ಅಡ ಇಟ್ಟು ಇಡೀ ಕೊರೋನಾ ಟೈಮಲ್ಲಿ ಇಡೀ ಕೋಟೆ ಜನಕ್ಕೆ ಕಿಟ್ಗಳು ಹಂಚಿದ್ರು. ಈಗ ಅವ್ರು ಆ ಥರ ದುಡ್ಡು ಕಾಸು ಇನ್ನೊಂದು ಮತ್ತೊಂದು ಇದ್ದಿದ್ರೆ ಅವರೇ ಕಡ ಮಡಗ್ತಿದ್ರು. ಅವ್ರಿಗೆ ಜನ ಮುಖ್ಯ. ಏನು ಚಿಕ್ಕಮಾದಣ್ಣವರು ಯಾವ ರೀತಿ ಹೆಜ್ಜೆ ಇಟ್ಕೊಂಡು ಹೋಗ್ತಿದ್ರು ಒಂದು ಸಮಾಜಮುಖಿ ಕಾರ್ಯಕ್ರಮ, ಅವ್ರ ಮಗನೂ ಕೂಡ ಅದೇ ರೀತಿ ಹೋಗ್ತಾವ್ರೆ. ಇವತ್ತು ಅಷ್ಟು ಜನ ಕೋಟೆಯಲ್ಲಿ ಎರಡೆರಡು ಸತಿ MLA ಮಾಡಬೇಕು, ಕೊರೋನಾ ಟೈಮಲ್ಲಿ ಎಲ್ಲ ಉಸ್ಕೊಂಡ್ಬಿಟ್ರು ರಾಜಕಾರಣಿಗಳು. ಆದರೆ ಅಂತ್ಯದ್ರಲ್ಲಿ ಇವರು ಮುಂದೆ ನಿಂತು ಇವತ್ತು ಕೊರೋನಾ ಕಿಟ್ಗಳು ಕೊಟ್ರಲ್ಲ, ಅದೇ ಸಾಕ್ಷಿ, ಅದೇ ಗುರುತು. ಇವ್ರು ಗೆದ್ದಿರೋದಕ್ಕೆ ಅದೇ ಗುರುತು. ಹಾಗಾಗಿ ಅವ್ರ ಬೆನ್ನಿಂದ ನಾವು ಇರ್ತೀವಿ. ಅವ್ರಿಗೆ ಒಳ್ಳೇದಾಗಲಿ, ಮುಂದಿನ ದಿನ ಸಚಿವರಾಗಬೇಕು ಅಂತ ನಾನು ಹಾರೈಸ್ತೀನಿ.